ಜಲುಮ ನಮಗಿರುವುದು ಒಂದೇ ಜಲುಮ, ಜಲುಮದಲ್ಲಿರಲಿ ಧರ್ಮ. ಎಲ್ಲೈತೆ ಧರ್ಮ? ದೇವರು ಯಾವ ಮಣ್ಣನ್ಗಟ್ಟನೂ ಇಲ್ಲ ಧರ್ಮ. ಯಾಕೆ ಗೊತ್ತಾ? ನಾವು ಬೆಳಗಿನಿಂದ ಸಂಜೆಯವರೆಗೂ ಕೆಲಸ ಮಾಡ್ತೀವಿ. ಸಂಜೆ ಮನೆಗೆ ಬಂದರೆ ಏನಾದರೂ ಒಂದು ಕಷ್ಟ, ಏನಾದರೂ ಒಂದು ನೋವು, ಏನಾದರೂ ಒಂದು ದೇವರು ನಮಗೆ ತಂದಿಕ್ಕಿರ್ತಾನೆ. ಯಾಕಂದರೆ ನಾವು ದುಡ್ದಿದ್ದ ಕಾಸು ಇಕ್ಕಕ್ಕಾಗಲ್ಲ, ಎಲ್ಲ ಎಲ್ಲರೂ ಕಳಿಬೇಕು, ಆ ಥರ ತಂದಿಕ್ಕಿರ್ತಾನೆ. ಆದರೆ ಬೇರೆಯವ್ರಿಗೆ ಮೋಸ ಮಾಡೋರು, ವಂಚನೆ ಮಾಡೋರಿಗೆ ಅವ್ರು ಏನು ಮಾಡ್ತಾರೆ ಗೊತ್ತಾ? ಬೆಳಗ್ಗೆ ಎದ್ದು ತಿಕ್ ಮಾಡ್ತಾ ಇರ್ತಾರೆ. ಯಾವನ ಅಮಾಯಕ ಸಿಗ್ತಾನೆ, ಅವನ ತಲೆ ಮೇಲೆ ಕೈ ಎಳಿಬೇಕಲ್ಲ, ಅವನ ತಲೆ ಮೇಲೆ ಬಂಡೆ ಎಳಿಬೇಕಲ್ಲ ಅಂತ ತಿಕ್ ಮಾಡಿಬಿಟ್ಟು ಆವಾಗ ಶುರು ಹಚ್ಕೊಂತಾರೆ ಅವನ ತಲೆ ಮೇಲೆ ಕೈ ಇಕ್ಕಕ್ಕೆ. ಆವಾಗ ಅವ್ರಿಗೆ ಕಷ್ಟನೇ ಗೊತ್ತಾಗಲ್ಲ, ನೋವು ಗೊತ್ತಾಗಲ್ಲ, ಸುಖವಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ ಗುರು. ದೇವ್ರಿಗೂ ಬೆಳಗ್ಗೆ ಆದ್ರೆ ಸಂಜೆ ಆಗೋದೇ ಗೊತ್ತಾಗಲ್ಲ ಅವ್ರಿಗೆ, ಅಷ್ಟು ಚೆನ್ನಾಗಿ ಸುಖವಾಗಿ ಜೀವನ ಮಾಡ್ಕೊಂಡು ಹೋಗ್ತಾರೆ ಅವರು. ಆದ್ರೆ ನಾವು ಕಷ್ಟ ಬಿದ್ದು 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 ದೇವ್ರಿಗೂ ನಾವೇ ಬಟ್ಟೆ ತಿನ್ನಲ್ಲ, ಬಟ್ಟೆ ಹಾಕಲ್ಲ, ಕಷ್ಟ ಬಿದ್ದು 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 ಏನಾದರೂ ನೋವು ಇಕ್ಕಿರ್ತಾನೆ, ಏನಾದರೂ ಒಂದು ಕೊರತೆ ಇಕ್ಕಿರ್ತಾನೆ. ಏನ್ ಗುರು ಇದನ್ನೇ ಗುರು ಜೀವನ? ಆ ಜಲುಮ ನಮಗಿರುವುದು ಒಂದೇ ಜಲುಮ. ಅದೆಲ್ಲಾರು ಅರ್ಥ ಮಾಡ್ಕೊಬೇಕು ಗುರು ದೇವ್ರಿಗೂ. ಅದೆಲ್ಲಾರು ಅರ್ಥ ಮಾಡ್ಕೊಂಬಿಟ್ರೆ ಎಲ್ಲಾರು ಹೊಂದಾಣಿಕೆಯಾಗಿರ್ತೀವಿ, ಎಲ್ಲಾರು ಒಗ್ಗಟ್ಟಾಗಿರ್ತೀವಿ. ಇಲ್ಲ ಮೋಸ ವಂಚನೆ ಮಾಡ್ಕೊಂಡು ಹೋದ್ರೆ ದೇವ್ರ ಭೂಮಿ ಮೇಲೆ ಹುಟ್ಟಿ.